ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಇವಾಗ 11:30 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನಾವು ಹುನಗುಂದ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಹೋಗ್ತದೆ, Indi ವಿಜಯಪುರ ದಾವಣಗೆರೆ ಗಾಡಿ. ನೋಡಿ, ಹೋಗ್ತಾರೆ ಗಾಡಿ Indi ವಿಜಯಪುರ ದಾವಣಗೆರೆ. ಅದಾಗಿ ಹಿಂದೆ ಮೂವ್ ಆಗ್ತದೆ ಗಾಡಿ ಬಂದು ಕಲಘಟಗಿ ಇಳಕಲ್ ಗಾಡಿ. ನೋಡಿ, ಕಲಘಟಗಿ, ಹುಬ್ಬಳ್ಳಿ, ನವಲಗುಂದ, ನರಗುಂದ, ಬದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್ ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. ಕಲಘಟಗಿ, ಹುಬ್ಬಳ್ಳಿ, ಇಳಕಲ್. ನೆಕ್ಸ್ಟ್ ಮುಂದೆ ನಮಗೇನು ಇಲ್ಲಿ ಕಾಣಿಸ್ತಾ ಇಲ್ಲ ಗಾಡಿ ಇದು ಬಂದ್ಬಿಟ್ಟು Indi ವಿಜಯಪುರ ದಾವಣಗೆರೆ ಗಾಡಿ. ನೋಡಿ, ಜಸ್ಟ್ ಮೂವ್ ಆಗ್ತಾರೆ ಗಾಡಿ Indi ವಿಜಯಪುರ ದಾವಣಗೆರೆ. Indi ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ದಾವಣಗೆರೆ ಗಾಡಿ. ವಿಜಯಪುರ ವಿಭಾಗ Indi ಡಿಪೋ ನೋಡಿ, Indi ವಿಜಯಪುರ ದಾವಣಗೆರೆ ಗಾಡಿ. ಫ್ರೆಂಡ್ಸ್, ಅದಾಗಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಹುನಗುಂದ ಇಳಕಲ್ ಗಾಡಿ. ಹುಬ್ಬಳ್ಳಿ ಹುನಗುಂದ ಇಳಕಲ್ ವಯಾ ನರಗುಂದ, ನವಲಗುಂದ, ಕುಳಗೇರಿ ಕ್ರಾಸ್, ಬದಾಮಿ, ಗುಳೇದಗುಡ್ಡ, ಹುನಗುಂದ, ಇಳಕಲ್ ಗಾಡಿ ಇಲ್ಲಿ ಕಾಣಿಸ್ತಾರೆ ಹುಬ್ಬಳ್ಳಿ ಇಳಕಲ್. ನೆಕ್ಸ್ಟ್ ಇಲ್ಲಿ ಬರ್ತಾರೆ ಗಾಡಿ, ಏನು ಮೂವ್ ಆಗ್ತಾರೆ ಗಾಡಿ ಆಲ್ಮೋಸ್ಟ್ ನೋಡಿ ಪಾಯಿಂಟ್ ಹಾಕಲ್ಲ, 2 ನಿಮಿಷ 2 ನಿಮಿಷನೂ ಹಾಕಲ್ಲ ಪಾಯಿಂಟಿಗೆ, ಎಲ್ಲ ಗಾಡಿ ರಿಮೂವ್ ಆಗಿಬಿಡ್ತಾವೆ ನೋಡಿ. ಇದು ಗಾಡಿ ಬಂದ್ಬಿಟ್ಟು ಜಸ್ಟು ಇಳಕಲ್ ಬಾಗಲಕೋಟೆ ಗಾಡಿ ಅದು, ಮುಂದೆ ಹೋಗ್ತಾರೆ ಗಾಡಿ ನೋಡಿ. ಇಳಕಲ್ Belagavi ಗಾಡಿ, ಬಾಗಲಕೋಟೆ ಡಿಪೋ ನೋಡಿ. ಇಳಕಲ್ Belagavi ಬಾಗಲಕೋಟೆ ಡಿಪೋಯಿಂದ ಆಪರೇಟ್ ಆಗುತ್ತಾ. ಇಳಕಲ್, ಹುನಗುಂದ, ಕಮ್ಮತಿಗಿ, ಅಮೀನಗಡ, ನವನಗರ, ಬಾಗಲಕೋಟೆ, ಲೋಕಾಪುರ್, ಯರಗಟ್ಟಿ, Belagavi, ಇಳಕಲ್ Belagavi ಗಾಡಿ ಹೋಗ್ತಾರೆ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹುಬ್ಳಿಯಿಂದ ಬರ್ತಾ ಇದೆ ಗಾಡಿ ಇದು, ಇಳಕಲ್ ಹೋಗ್ತಾ ಇದೆ ನೋಡಿ. ಇವಾಗ ಹುಬ್ಳಿಯಿಂದ ಬರ್ತಾ ಇದೆ, ಇಳಕಲ್ ಹೋಗ್ತಾ ಇದೆ ಗಾಡಿ. ಮೀನ್ಸ್ bus ಸ್ಟ್ಯಾಂಡು ಚಿಕ್ಕದು, ಯಾಕಂದರೆ bus ಸ್ಟ್ಯಾಂಡ್ ಒಳಗೇ ಡಿಪೋ ಇದೆ ಇದು, ಹಾಗಾಗಿ ಸ್ವಲ್ಪ. ಆಮೇಲೆ ಇಲ್ಲಿರೋ ಗಾಡಿ ಹುನಗುಂದ ಬಾಗಲಕೋಟೆ ಗಾಡಿ ಇದು, ಹುನಗುಂದ ಬಾಗಲಕೋಟೆ, ಹುನಗುಂದ ಅಮೀನಗಡ, ಕಮ್ಮತಿಗಿ, ಬಾಗಲಕೋಟೆ ಗಾಡಿ ಇದು, ಹುನಗುಂದ ಬಾಗಲಕೋಟೆ. ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ದಾವಣಗೆರೆ Indi ಗಾಡಿ ನೋಡಿ. ದಾವಣಗೆರೆ Indi, ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ, Indi ಗಾಡಿ ನೋಡಿ ಜಸ್ಟ್ ಬಂದಿರೋದು Indi, ದಾವಣಗೆರೆ Indi ಗಾಡಿ, Indi ಡಿಪೋ. ಇಲ್ಲಿರೋ ಗಾಡಿ ಬೀಳಗಿ ಡಿಪೋ ನೋಡಿ, ಬೀಳಗಿ ಇಳಕಲ್ ವಯಾ ಬಾಗಲಕೋಟೆ, ಬಾಗಲಕೋಟೆ ಹುನಗುಂದ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ. ಆಮೇಲೆ ಇಲ್ಲಿರೋದು ಮುದ್ದೇಬಿಹಾಳ ಇಳಕಲ್ ಗಾಡಿ ನೋಡಿ, ಮುದ್ದೇಬಿಹಾಳ ಇಳಕಲ್ ವಯಾ ದನ್ನೂರು, ತಂಗಡಿಗಿ, ಹುನಗುಂದ, ಇಳಕಲ್ ಡಿಪೋ, ಸಾರಿ ಮುದ್ದೇಬಿಹಾಳ ಡಿಪೋ, ವಿಜಯಪುರ ವಿಭಾಗ ಮುದ್ದೇಬಿಹಾಳ ಡಿಪೋ ನೋಡಿ. ಮುದ್ದೇಬಿಹಾಳ ಇಳಕಲ್ ವಯಾ ತಂಗಡಿಗಿ, ದನ್ನೂರು, ಹುನಗುಂದ ನೋಡಿ. ಇಲ್ಲಿ ಹೋಗ್ತಾ ಇರೋದು ಬೀಳಗಿ ಇಳಕಲ್ ಗಾಡಿ, ಬೀಳಗಿ, ಗದ್ದಿಂಕೇರಿ ಕ್ರಾಸ್, ನವನಗರ, ಅಮೀನಗಡ, ಹುನಗುಂದ, ಇಳಕಲ್ ಇಲ್ಲಿ ಹೋಗ್ತಾ ಇರೋದು.
ಮತ್ತೆ 2-3 ಗಾಡಿ ಬಂದಿದೆ ನೋಡಿ. ಇಲ್ಲಿ ಬರ್ತಾ ಇರೋದು Belagavi ಇಳಕಲ್ ಗಾಡಿ, ಗುಳೇದಗುಡ್ಡ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್. Belagavi, ಯರಗಟ್ಟಿ, ಲೋಕಾಪುರ್, ನವನಗರ, ಕಮತಿಗಿ, ಅಮೀನಗಡ, ಹುನಗುಂದ, ಇಳಕಲ್, Belagavi ಇಳಕಲ್ ಗುಳೇದಗುಡ್ಡ ಡಿಪೋ ಅಂತ ಪಡತ್ತೆ ನೋಡಿ. ನೋಡಿ ಇಳಕಲ್ಲಿಗೆ ಗುಳೇದಗುಡ್ಡ ಡಿಪೋಯಿಂದ 2 ಗಾಡಿ. ಇಲ್ಲಿ ಹೋಗ್ತಾ ಇರೋದು ಹುನಗುಂದ ಅಮೀನಗಡ ನೋಡಿ, ಹುನಗುಂದ ಅಮೀನಗಡ ಗಾಡಿ ಪಾಯಿಂಟ್ ಆಗ್ತಾ ಇರೋದು ಇವಾಗ ಜಸ್ಟು ನೋಡಿ. ಇಲ್ಲಿ ಬರ್ತಾ ಇರೋದು ಬಾಗಲಕೋಟೆ ಇಳಕಲ್ ಗಾಡಿ. ಯಾವ ಗಾಡಿ ಪಾಯಿಂಟ್ ಹಾಕಲ್ಲ ಫ್ರೆಂಡ್ಸ್ ಕರೆಕ್ಟಾಗಿ. ಇಲ್ಲಿ ಹುನಗುಂದ ಬಸ್ ಸ್ಟ್ಯಾಂಡಲ್ಲಿ ಅಲ್ಲೊಂದು ಇಲ್ಲೊಂದು ಗಾಡಿ ಹಾಕ್ತಾರೆ, ಅಷ್ಟೇ ಹೋಗ್ತಾರೆ ನೋಡಿ. ಇಲ್ಲಿರೋದು ಹುನಗುಂದ ಕೋಡಿಯಾಳ ಗಾಡಿ, ಹುನಗುಂದ ಕೋಡಿಯಾಳ ವಯಾ ಅಮರಾವತಿ, ಬಿಜವಾಡಿ, ಕೋಡಿಯಾಳ್, ಕರಡಿ, ಹುನಗುಂದ ಇಲ್ಲಿರೋ ಗಾಡಿ. ಕೋಡಿಯಾಳ ಹೋಗುತ್ತೆ ನೋಡ್ರಿ, ಕೋಡಿಯಾಳ ನೋಡಿ. ಇವಾಗ ಪಾಯಿಂಟಲ್ಲಿ ಒಂದು 4 ಗಾಡಿ ಕಾಣಿಸ್ತದೆ ಫ್ರೆಂಡ್ಸ್ ಅಷ್ಟೇ ನೋಡಿ. ಇಲ್ಲೇ ಮುಂದೆ ಏನು ಕಾಣಿಸ್ತಲ್ಲ, ಇದೇ ಬಂದ್ಬಿಟ್ಟು ಹುನಗುಂದ ಡಿಪೋ bus ಡಿಪೋ ಗಾಡಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗ ಹುನಗುಂದ ಘಟಕ ಇಲ್ಲೇ ಮುಂದೆ ಇರೋದು ನೋಡಿ. ಆಲ್ಮೋಸ್ಟು ಬಾಗಲಕೋಟೆ ಡಿವಿಷನಲ್ಲಿ ಬಸ್ ಸ್ಟ್ಯಾಂಡ್ ನಿಯರೇ ಡಿಪೋಗಳಿದ್ದಾವೆ ನೋಡಿ. ಇವಾಗ ಅದು Indi ಗಾಡಿ ಹೋಗ್ತಾ ಇದೆ ನೋಡಿ, ದಾವಣಗೆರೆ Indi ಗಾಡಿ ಮೂವ್ ಆಗ್ತಾರೆ ಗಾಡಿ. ಉಳಿದ್ರಿ ಇವಾಗ ಪಾಯಿಂಟಲ್ಲಿ 2 ಗಾಡಿ, ಒಂದು ಗಾಡಿ ಇಳಕಲ್ ಮುದ್ದೇಬಿಹಾಳ ಗಾಡಿ, ಇನ್ನೊಂದು ಗಾಡಿ ಹುನಗುಂದ ಅಮೀನಗಡ ನೋಡಿ. ಹಿಂದೆ ಬೋರ್ಡ್ ಮಾತ್ರ ಬೆಂಗಳೂರು ಹುನಗುಂದ ಇದೆ ಬಂದಿರೋ ಗಾಡಿ. ಇವಾಗ ಮೂವ್ ಆಗ್ತಾರೆ ಗಾಡಿ ಮಾತ್ರ ಗ್ರಾಮಾಂತರ ಸಾರಿಗೆ ಲೆಕ್ಕಕ್ಕೆ, ಅಂದರೆ ಹುನಗುಂದದಿಂದ ಅಮೀನಗಡವರೆಗೂ ಒಳಗೆ ವಿಲೇಜು ರೂಟಲ್ಲಿ ಹೋಗ್ತದೆ. ಮುಂದೆ ಬೋರ್ಡ್ ನೋಡಿ ಗೊತ್ತಾಗುತ್ತೆ ಯಾವ ಊರಲ್ಲಿ ಮೇಲೆ ಹೋಗುತ್ತೆ ಅಂತೇಳಿ. ಹಿಂದೆ ಬೋರ್ಡ್ ಮಾತ್ರ ಬೆಂಗಳೂರು ಹುನಗುಂದ ಇದೆ ನೋಡಿ. ನೋಡಿ ಬೆಂಗಳೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ. ಮತ್ತೊಂದು ಗಾಡಿ ಬರ್ತಾ ಇದೆ ಇವಾಗ, ಮೋಸ್ಟ್ಲಿ ಬಾದಾಮಿ ಡಿಪೋ ಗಾಡಿ ಅದು. ಗುಳೇದಗುಡ್ಡ ಅಥವಾ ಬಾದಾಮಿ ಇರುತ್ತೆ. ಮುದ್ದೇಬಿಹಾಳ, ಇಳಕಲ್, ಮುದ್ದೇಬಿಹಾಳ ಗಾಡಿ ಅಲ್ಲಿ ಬರ್ತಾ ಇದೆಯಲ್ಲ ಗಾಡಿ ಮ್ಯಾಗೇರಿ ಗಾಡಿ ನೋಡಿ, ಇಳಕಲ್ ಮ್ಯಾಗೇರಿ ಗಾಡಿ ಅದು, ಸಿಟಿ ಗಾಡಿ ನೋಡಿ, ಇಳಕಲ್ ಮ್ಯಾಗೇರಿ ವಯಾ ಹುನಗುಂದ, ಕೂಡಲಸಂಗಮ ಕ್ರಾಸ್, ಗಡಗೂರು. ಇಷ್ಟು ಕೊಲ್ಹಾಪುರದಿಂದ ಬಂದಿದೆ ಗಾಡಿ ಇದು. ಕೊಲ್ಹಾಪುರ ಇಳಕಲ್ಲು ಬಂದು ಇವಾಗ ಕೊಲ್ಹಾಪುರದಿಂದ ಬಾದಾಮಿ ಹೋಗ್ತದೆ ಅನ್ಕೊಂತೀನಿ. ಬಾದಾಮಿ ಡಿಪೋ ಗಾಡಿ ಇದು ಇವಾಗ ಬಂದಿರೋ ಗಾಡಿ. ಇಲ್ಲ ಕೊಲ್ಹಾಪುರ ಹೋಗ್ತಾ ಇದೆ ನೋಡಿ, ಇಳಕಲ್ ಕೊಲ್ಹಾಪುರ ಗಾಡಿ, ಬಾದಾಮಿ ಡಿಪೋ ಅಂತ ಪಡ ಫ್ರೆಂಡ್ಸ್ ಗಾಡಿ ಇದು, ಇಳಕಲ್ ಕೊಲ್ಹಾಪುರ ಗಾಡಿ ನೋಡಿ ಬೋರ್ಡು. ಇಳಕಲ್, ಹುನಗುಂದ, ಬಾಗಲಕೋಟ್, ಮುಧೋಳ್, ಮಾಲಿಂಗಪುರ್, ಚಿಕ್ಕೋಡಿ, ಕೊಲ್ಹಾಪುರ ಕಾಣಿಸ್ತದೆ. ಇಳಕಲ್ ಕೊಲ್ಹಾಪುರ ಗಾಡಿ ಬಾದಾಮಿ ಡಿಪೋ ಅಂತ ಪಡ ನೋಡಿ ಫ್ರೆಂಡ್ಸ್ ಗಾಡಿ ಇದು ಬೋರ್ಡು.
ನೋಡಿ, ಈಗ ಟೋಟಲ್ಲು 5 ಅಂಕಣ ಇದಾವೆ ಇಲ್ಲಿ. ಅಂಕಣ 2ರಿಂದ ಹೊಸಪೇಟೆ, ಬೆಂಗಳೂರು, ಮೈಸೂರು, ದಾವಣಗೆರೆ, ಚಿಕ್ಕಮಗಳೂರು, ಸಕಲೇಶ್ಪುರ, ಧರ್ಮಸ್ಥಳ, ಶಿವಮೊಗ್ಗ. ಅಂಕಣ 3 ಬಂದ್ಬಿಟ್ಟು ಬಳ್ಳಾರಿ, ಗಂಗಾವತಿ, Gadag, ಗಜೇಂದ್ರಗಡ, ಹುಬ್ಬಳ್ಳಿ, ಮಂಗಳೂರು, ಲಕ್ಷ್ಮೇಶ್ವರ, ಇಳಕಲ್, ರಾಯಚೂರು, ಹೈದರಾಬಾದ್, ಮಂತ್ರಾಲಯ, ಲಿಂಗಸೂರು. ಅಂಕಣ 4 ಸೊಲ್ಲಾಪುರ್, ಪುಣೆ, ಮುಂಬೈ, ಸಾತಾರ, ಶಿರಡಿ, ಮುದ್ದೇಬೇಳು, ವಿಜಯಪುರ, ಔರಂಗಾಬಾದ್, ತುಳಜಾಪುರ್, ಪಂಢರಪುರ್. ಅಂಕಣ 5 ಬಂದ್ಬಿಟ್ಟು ಹುಬ್ಬಳ್ಳಿ, ಗುಳೇದಗುಡ್ಡ, ಬದಾಮಿ, ಕುಳಗೇರಿ ಕ್ರಾಸ್, ನರಗುಂದ, ನವಲಗುಂದ, ಮಂಗಳೂರು, ಭಟ್ಕಳ. ನೋಡಿ, ಎಲ್ಲ ಗಾಡಿನೂ ಮೂವ್ ಆಗ್ತದೆ. ಯಾವ ಗಾಡಿ ಪಾಯಿಂಟಲ್ಲಿ ಒಂದು ಗಾಡಿ ಇಲ್ಲ ನೋಡಿ. ಆಲ್ಮೋಸ್ಟ್ ಗಾಡಿ ಎಲ್ಲ ಪಾಯಿಂಟ್ ಗಾಡಿನೂ ಮೂವ್ ಆಗಿದೆ. ಒಂದೇ ಒಂದೇ ಗಾಡಿ ಅದು ಅಮೀನಗಡ ಗಾಡಿ ಇದೆ, ಅದನ್ನು ವಯ ನೋಡಿಲ್ಲ, ನೋಡ್ಬಿಡೋಣ. ಅದು ಗಾಡಿನೂ ಮೂವ್ ಆಗ್ತಾಯಿದೆ. ಅದು ಬಿಟ್ಟರೆ ಯಾವ ಒಂದೇ ಗಾಡಿನೂ ಇಲ್ಲ ಬಸ್ ಸ್ಟ್ಯಾಂಡಲ್ಲಿ. ಇದು ಒಂದು ತಾಲೂಕು, ತುಂಬ ಹಳೇ ಓಲ್ಡ್ ತಾಲೂಕು. ಮತ್ತು ನೋಡಿದ್ರೆ ಸೀನಿಯರ್ ನೋಡಿ, ಹುನಗುಂದ, ಸಂಗಮ್ ಕ್ರಾಸ್, ಗಂಜಿಯಾಳ್, ಕಮ್ಮತಿಗಿ, ಚಿಕ್ಕಮಾಗಿ, ಅಮೀನಗಡ. ನೋಡಿ, ಹುನಗುಂದ, ಸಂಗಮ್ ಕ್ರಾಸ್, ಗಂಜಿಯಾಳ್, ಕಮ್ಮತಿಗಿ, ಚಿಕ್ಕಮಾಗಿ, ಅಮೀನಗಡ.
ಚಿಕ್ಕಮಾಗಿರಿ.
ಹುನಗುಂದ ಡಿಪೋ, ಬಾಗಲಕೋಟೆ ಭಾಗ ಹುನಗುಂದ ಟಾಟಾ ಗಾಡಿ, BS4 ಗಾಡಿ, MG body build ಗಾಡಿ. ನೋಡಿ, ಇಡೀ ಬಸ್ ಸ್ಟ್ಯಾಂಡಲ್ಲಿ ಖಾಲಿ ಖಾಲಿ ಗಾಡಿ, ಒಂದೇ ಒಂದು ಗಾಡಿನೂ ಇಲ್ಲ ಪಾಯಿಂಟಲ್ಲಿ. ಅಷ್ಟು ನೋಡಿ, ಹುನಗುಂದ ಬಸ್ ನಿಲ್ದಾಣದಿಂದ ಪ್ರತಿಷ್ಠಿತ ಸಾರಿಗೆ ಅಂದರೆ ಹವಾನಿಯಂತ್ರಿತ ಸಾರಿಗೆಗಳೆಲ್ಲ ಹೋಗೋದು ಯಾವ್ಯಾವ ಗಾಡಿ ಅಂತಂದರೆ ನೋಡಿ ಇಲ್ಲಿ ಇದು ಬಂದ್ಬಿಟ್ಟು ಇಳಕಲ್ ಹುನಗುಂದ ಮುಂಬೈ ಆಗುತ್ತೆ ನೋಡಿ. ಇದು ನಾವು 19:05 ಗಂಟೆ ಅಂದರೆ ನಾನೇ ಸ್ಲೀಪರ್ ಕೋಚ್ ಗಾಡಿ. ಫ್ರೆಂಡ್ಸ್, ಮೋಸ್ಟ್ಲಿ ಇದು ಗಾಡಿ ಇಲ್ಲ, ಇವಾಗ ಕ್ಯಾನ್ಸಲ್ ಆಗಿದೆ ಅನ್ಕೊತೀನಿ. ಅದಾಗಿನ ಕೆಳಗಡೆ ಬಂದ್ಬಿಟ್ಟು ಇಳಕಲ್ ಹುನಗುಂದ ಪುಣೆ ಗಾಡಿ ಇದು ಇದೆ, ನಾನೇ ಸ್ಲೀಪರ್ ಕೋಚ್ ಗಾಡಿ, ಇದು ಮೂವ್ ಆಗ್ತದೆ ಗಾಡಿ. ಆಮೇಲೆ ಇದರಿಂದ ಬಾಗಲಕೋಟೆ ಹೈದರಾಬಾದ್ ಗಾಡಿ, ರಾಜಹಂಸ ಗಾಡಿ ಇದೆ, ಬದಾಮಿ ಬೆಂಗಳೂರು 8:15ಕ್ಕೆ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಆಮೇಲೆ ಗಲಗಲಿ ಬೆಂಗಳೂರು ಮೋಸ್ಟ್ಲಿ ಇದನ್ನು ಕ್ಯಾನ್ಸಲ್ ಆಗಿರ್ಬೇಕು ಅನ್ಕೊತೀನಿ. 21 ಅಂದ್ರೆ ರಾತ್ರಿ 11:35ಕ್ಕೆ ಇದೆ ಗಾಡಿ, ಅಲ್ಲ ಸಾರಿ 9:35ಕ್ಕೆ. ಆಮೇಲೆ ಬನಹಟ್ಟಿ ಬೆಂಗಳೂರು ಮೋಸ್ಟ್ಲಿ ಇದನ್ನು ಕ್ಯಾನ್ಸಲ್ ಆಗಿರೋ ಗಾಡಿ, 22 ಗಂಟೆ ಅಂದರೆ ರಾತ್ರಿ 10 ಗಂಟೆ ಟೈಮಲ್ಲಿ ಇದು ಇವೆಲ್ಲೂ ಗಾಡಿನೂ ಇಲ್ಲ. ಆಮೇಲೆ ಬಾಗಲಕೋಟೆ ಹೈದರಾಬಾದ್ ಇವು ಇದೆ, ಬಾಗಲಕೋಟೆ ಹೈದರಾಬಾದ್. ಇದರಲ್ಲಿ ಇನ್ನೂ ಬೆಳಿಗ್ಗೆ ಬೆಂಗಳೂರು ಗಾಡಿ ಇದೆ, ಆಮೇಲೆ ಬಾಗಲಕೋಟೆ ಬೆಂಗಳೂರು ಇವೆಲ್ಲ ಹಾಕಿಲ್ಲ. ಬಟ್ ಇದರಲ್ಲಿ ಇರೋ ಒಂದು ಎರಡು ಗಾಡಿ, 3 ಗಾಡಿ ಕ್ಯಾನ್ಸಲ್ ಆಗಿದೆ. ಇಳಕಲ್ ಮುಂಬೈ ಗಾಡಿ ಕ್ಯಾನ್ಸಲ್ ಆಗಿದೆ, ಗಲಗಲಿ ಬೆಂಗಳೂರು ಕ್ಯಾನ್ಸಲ್ ಆಗಿದೆ, ಬನಹಟ್ಟಿ ಗಾಡಿ ಕ್ಯಾನ್ಸಲ್ ಆಗಿದೆ ನೋಡಿ. ಇದು ಬಂದ್ಬಿಟ್ಟು ಪ್ರತಿಷ್ಠಾ ಸಾರಿಗೆ ಅಂದರೆ ಈ ಬಸ್ ನಿಲ್ದಾಣದಿಂದ, ಹುನಗುಂದ ಬಸ್ ನಿಲ್ದಾಣದಿಂದ ಮೂವ ಗಾಡಿಗಳ್ದೆಲ್ಲ ಅದು ಅಲ್ಲಿ ಏನೋ ತೋರಿಸಿರೋದಲ್ಲ ನಿಮ್ಗೆ ಮುಂದೆ. ಆಮೇಲೆ ಇಲ್ಲಿ ಈಗ 3 ಗಾಡಿ ಬಂದಿದೆ, ಸಾರಿ 2 ಗಾಡಿ ಬಂದಿದೆ. 2 ಗಾಡಿ ನೋಡೋಣ ಯಾವ ಅಂತೇಳಿ. ಫ್ರೆಂಡ್ಸ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು Gadag ಇಳಕಲ್ ಮುದ್ದೇಬಿಹಾಳ ಗಾಡಿ ನೋಡಿದ್ದು, ನರೇಗಲ್, ಗಜೇಂದ್ರಗಡ, ಹನುಮಸಾಗರ, ಹುನಗುಂದ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಇದು. Gadag ಇಳಕಲ್ ಮುದ್ದೇಬಿಹಾಳ ವಯಾ ನರೇಗಲ್, ಗಜೇಂದ್ರಗಡ, ಹನುಮಸಾಗರ, ಹುನಗುಂದ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇನ್ನೊಂದು ಗಾಡಿ ಇದೆ ಇಲ್ಲಿ.
ಇದು ಗಾಡಿ ಬಂದ್ಬಿಟ್ಟು ಹೊಸಪೇಟೆ ವಿಜಯಪುರ ಗಾಡಿ ನೋಡಿ, ಹೊಸಪೇಟೆ ಡಿಪೋ ಗಾಡಿ, ಹೊಸಪೇಟೆ ವಿಜಯಪುರ ವಯಾ ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ ಗಾಡಿ ನೋಡಿ. ಜಸ್ಟ್ ಬಂದಿರೋ ಗಾಡಿ ಇವಾಗ ಇದು ಹೊಸಪೇಟೆ ವಿಜಯಪುರ. ಅದಾಗಿ ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿ ರಾಮದುರ್ಗ ಗಾಡಿ ಒಂದು ಬಂದಿದೆ. ಇದು ಬಂದ್ಬಿಟ್ಟು ರಾಮದುರ್ಗ ಡಿಪೋ ಗಾಡಿ ಇದು, ಬಟ್ ಆಪ್ರೇಟ್ ಆಗೋದು ಗಾಡಿ ಮಾತ್ರ ಇಳಕಲ್ ಬದಾಮಿ ಗಾಡಿ ನೋಡಿ. ಇಳಕಲ್ ಬದಾಮಿ ರಾಮದುರ್ಗ Belagavi ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ಇದು. ಸ್ವಲ್ಪ ಇಲ್ಲಿ ಬ್ಲ್ಯಾಕಲ್ಲಿ ಬರ್ತಾ ಇದೆ, ಈಗ ನೋಡಿ ಕ್ಲಿಯಾರಿಟಿ ಬರ್ತಾ ಇದೆ. ಇಳಕಲ್ ಬದಾಮಿ ರಾಮದುರ್ಗ Belagavi, ಇಳಕಲ್ ಬದಾಮಿ ರಾಮದುರ್ಗ Belagavi ಗಾಡಿ ನೋಡಿ. ರಾಮದುರ್ಗ ಡಿಪೋ ರೀಸೆಂಟ್ಲಿ ಸ್ಟಾರ್ಟ್ ಆಗಿರೋ ನೋಡಿ. ಧಾರವಾಡ ಗ್ರಾಮಾಂತರ ವಿಭಾಗ ರಾಮದುರ್ಗ ಡಿಪೋ ಗಾಡಿ ಇದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವಿಡಿಯೋ ಅಂತ ಈ ವಿಡಿಯೋ ಮುಗಿಸ್ತೀನಿ. Thank you so much.
Hubballi to Ilkal via Navalgund, Nargund, Badami, Guledagudda, Hunagunda, Ilkal. Badami depot operate ಮಾಡ್ತಾರೆ ನೋಡಿ ಇದು. K 20 42 F 1593 ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ಲೈಲ್ಯಾಂಡ್ ಗಾಡಿ, KMS ಗಾಡಿ, BS3 ಗಾಡಿ ನೋಡಿ. ಇಂಜನ್ ನೋಡಿ ಅಲ್ಲೊಂದಿದೆ ನೋಡಿ, ಕಾಣಿಸಿದೆ ಅಲ್ಲ ನಿಮ್ಮ ಮುಂದೆ. ಅದು ಬಂದ್ಬಿಟ್ಟು ಇಳಕಲ್ ಟು Belagavi ನೋಡಿ ಅದು. ರಾಮದುರ್ಗ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ಇಳಕಲ್ Belagavi ಆ ರೂಟ್ ಚೇಂಜ್ ಇದು. ಇಳಕಲ್ ಹೋಗೋದು ಅಥವಾ Belagavi ನಾರ್ಮಲ್ ರೂಟು, ಬಾಗಲಕೋಟೆ, ಲೋಕಾಪುರ ಆ ರೂಟ್ ಹೋಗುತ್ತೆ. ಇದು ಬೇರೆ ರೂಟ್ ನೋಡಿ. ಹುನಗುಂದ, ಗುಳೇದಗುಡ್ಡ, ಬಾದಾಮಿ, ಕಡಿಗೇರಿ ಕ್ರಾಸ್, ರಾಮದುರ್ಗ, Belagavi. ರಾಮದುರ್ಗ ಡಿಪೋ ಆಪ್ರೇಟ್ ಮಾಡ್ತಾರೆ ನೋಡಿ ಇದು. ರಾಮದುರ್ಗ ಡಿಪೋ K 22 F 2302 ನೋಡಿ, ಟಾಟಾ ಗಾಡಿ.